కుడిరు శ్రీ గురుదేవ సంస్కార దత్తాంజనే క్షేత్ర వరే సమితి వైభవ హరేఖానికి సంరపణులు పద్నాలుగు తారీఖు సమీతి నిన్న ఎంశికావు డాక్టర్ సురేష్ పిత్ రైతు గౌరవధ్యక్షరా సంఘమఠ దూరు బలరమాచార్య సీతారాం సౌరవు జయప్రకాశ విధివారి ಮುಖ್ಯವಾದ ಸೀತಾರಾಮಾಯಿ ಕಂಬಾಡಿ ಅಧ್ಯಕ್ಷರಾದ ಅಂಚನೇ ಕ್ಷೇತ್ರದ ಕಾರ್ಯಾಧ್ಯಕ್ಷರಾಗಿ ಜಗನಾಶ್ ಶೆಟ್ಟು ಜಗದೀಶ್ ಜಗದೀಶ್ ಶೆಟ್ಟರ್ ಎಂಡಿಕಟ್ಟೆ ಅಂಚನೇ ಡಾಕ್ಟರ್ ಕಾರ್ಯಾಧ್ಯಕ್ಷರಾದ ನಮ್ಮ ಕೃಷ್ಣ ಎನ್ ವೈ ಕೆಲ ಉಪಾಧ್ಯಕ್ಷರಾದ ಸೇವಾ ಇದೇ ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿನಂದು ಒಡಿಯೂರು ಕ್ಷೇತ್ರದಲ್ಲಿ ಜರುಗುವಂತ ತುಳುನಾಡ ಜಾತ್ರೆ ಹಾಗೂ ಒಡಿಯೂರು ವೈಭವದ ರಥೋತ್ಸವ ಈ ಕಾರ್ಯಕ್ರಮದ ಅಂಗವಾಗಿ ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಯೋಜನೆ ಮಾಡುವುದಕ್ಕೋಸ್ಕರ ಒಡಿಯೂರು ಕ್ಷೇತ್ರದಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಲ್ಲಿ ಒಂದು ಭವ್ಯವಾದ ಹಸಿರು ಹೊರಕಾಣಿಕೆಯನ್ನ ಸಮರ್ಪಣೆ ಮಾಡಲಿಕ್ಕೆ ಎಲ್ಲ ತಾಲೂಕುಗಳಲ್ಲಿ ಆಯಾಯ ಸಮಿತಿಗಳನ್ನ ರಚನೆ ಮಾಡಿಕೊಂಡು ಪ್ರತಿಯೊಬ್ಬರ ಇವರನ್ನ ಪದಾಧಿಕಾರಿಗಳನ್ನ ಆಯೋಜನೆ ಮಾಡಿಕೊಂಡು ಒಂದು ವೈಭವದ ಹೊರಕಾಣಿಕೆಯನ್ನ ಒಡೆಯೂರಿಗೆ ಸಮರ್ಪಣೆ ಮಾಡಲಿಕ್ಕೆ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿದ್ದೇವೆ ಈ ಸುಸಂದರ್ಭದಲ್ಲಿ ನಾನು ಎಲ್ಲಿಕೆ ಇಚ್ಛೆ ಪಡುವುದು ಏನಂದ್ರೆ ಎಲ್ಲ ಪುತ್ತೂರು ತಾಲೂಕಿನಾದ್ಯಂತ ಈ ಮುಖ್ಯಪ್ರಾಣ ದೇವರ ಭಗವ ಭಕ್ತರಾದಂಥ ಎಲ್ಲರೂ ಈ ವೈ ವೈಭವದ ಹಸಿರು ಹೊರಕಾಣಿಕೆ ಸಮರ್ಪಣೆ ಮಾಡಲಿಕ್ಕೆ ಎಲ್ಲರ ಸಹಕಾರ ಕೊಡಬೇಕು ಅದರೊಂದಿಗೆ ಎಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು ಹಾಗೂ ಇದಕ್ಕೆ ಈ ಒಡಿಯೂರು ಕ್ಷೇತ್ರಕ್ಕೆ ಸಮರ್ಪಣೆ ಮಾಡು ಮಾಡುವಂಥ ಹೊರಕಾಣಿಕೆಗೆ ಎಲ್ಲರೂ ಭಕ್ತಿಪೂರ್ವಕವಾಗಿ ಹೊರಕಾಣಿಕೆ ಸಮರ್ಪಣೆ ಮಾಡಲಿಕ್ಕೆ ಅವಕಾಶ ಇದೆ ಅದಕ್ಕೋಸ್ಕರ ಅದು ಈ ಸಮರ್ಪಣೆ ಮಾಡುವ ಉದ್ದೇಶದಿಂದ ಇದೇ ಬರುವ ಹದಿನಾಲ್ಕನೇ ತಾರೀಕಿನಂದು ಮಾತೋಬ್ಬರ ಮಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಕಾರ್ಯಾಲಯವನ್ನು ಒಂದು ತೆರ ತೆರ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ ಈ ಎಲ್ಲ ಈ ಹೊರಕಾಣಿಕೆ ಯಾವ ರೀತಿ ಇರ್ತದೆ ಈ ಹೊರಕಾಣಿಕೆಯನ್ನು ಸಮರ್ಪಣೆ ಮಾಡುವ ರೀತಿ ಯಾವುದು ಇದಕ್ಕೆಲ್ಲ ನಾವೆಲ್ಲರೂ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ತಗೊಂಡಿದ್ದೇವೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಜಗದೀಶ್ ಶೆಟ್ಟರು ನೆಲ್ಲಿಕಟ್ಟೆ ಇವರು ಅದನ್ನು ವಿಸ್ತಾರವಾಗಿ ಹೇಳ್ತಾರೆ ಅದರೊಟ್ಟಿಗೆ ನಮ್ಮ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ ಸುರೇಶ್ ಪುತ್ರ ಪುತ್ರಾಯರು ತಾವು ಹೇಮನಾಥ ಶೆಟ್ಟರು ಈ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಕೃಷ್ಣ ಎಮಲಿಕೆ ಇವರೆಲ್ಲರೂ ಒಂದೊಂದು ಜವಾಬ್ದಾರಿಯನ್ನ ವಿಸ್ತೃತವಾಗಿ ನಿಮ್ಮ ಮುಂದೆ ಇರ್ತಾರೆ ನಾವು ಒಡಿಯೂರಿನಲ್ಲಿ ಯಾವಾಗ್ಲೂ ಒಂದು ವಿವಿಧತೆಯಲ್ಲಿ ಏಕತೆ ಅಂತೇಳಿ ಎಂಬ ರೀತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನ ಒಡಿಯೂರು ಸ್ವಾಮೀಜಿ ಶ್ರೀ ದೇವ ಶ್ರೀ ಶ್ರೀ ದೇವಾನಂದ ಸ್ವಾಮೀಜಿ ಅವರು ಹಮ್ಮಿಕೊಡ್ತಾರೆ ಈ ಸಲ ತುಳುನಾಡ ಜಾತ್ರೆ ಬಹಳ ಹಿಂದೆ ಅವರು ತುಳುನಾಡ ತೇರು ಅಂತೇಳಿ ಮಾಡಿ ತುಳುವಿಗೆ ಒಂದು ಪ್ರಾತಿನಿಧ್ಯತೆ ಪ್ರಾತಿನಿಧ್ಯತೆ ಕೊಡಬೇಕೆಂಬ ನೆಲೆಯಲ್ಲಿ ಅವರು ಕಾರ್ಯ ಮಾಡಿದ್ರು ಅದರಲ್ಲಿ ಪುತ್ತೂರಿನಲ್ಲಿ ಅಭೂತಪೂರ್ವ ಅಂತ ಒಂದು ಸ್ಪಂದನ ಸಿಕ್ಕಿತ್ತು ಬಹಳ ಯಶಸ್ವಿ ಕಾರ್ಯಕ್ರಮ ಆಯ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ ಉಡುಪಿ ಜಿಲ್ಲೆಯಲ್ಲಿ ಕೂಡ ತುಳುನಾಡ ತೇರು ಪುತ್ತೂರಿನಲ್ಲಿ ವಿಜೃಂಭಿಸಿತು ಹೇಳಿ ಹೇಳ್ಬೋದು ತುಳುನಾಡು ಜಾತ್ರೆಯ ಒಟ್ಟಿಗೆ ತುಲ್ ಒಡಿಯೂರು ರಥೋತ್ಸವ ಮತ್ತೊಂದು ಸಿರಿರಾಮಿ ಅಂತ ತುಳು ಸಾಹಿತ್ಯ ಸಮ್ಮೇಳನ ನಡೆಯಲಿಕ್ಕಿದೆ ರಾಮನಿಗೆ ಭಾರತ ದೇಶದಲ್ಲಿ ಸಿಕ್ಕಿದಂತಹ ಒಂದು ಅಭೂತಪೂರ್ವವಾದಂತಹ ಒಂದು ಧಾರ್ಮಿಕ ಮಣ್ಣನೆಯನ್ನ ಅನುಸರಿಸಿ ಸಿರಿರಾಮಿ ತುಳು ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ ಅಂದರೆ ನಾವು ಈಗ ಜಿಲ್ಲೆಯಲ್ಲಿ ಮೂರು ಜಿಲ್ಲೆ ಒಳಪಡ್ತದೆ ಒಂದು ಉಡುಪಿ ಮಂಗಳೂರು ಹಾಗೂ ಕಾಸರಗೋಡ್ ಜಿಲ್ಲೆ ಈ ಈ ಮೂರು ಜಿಲ್ಲೆಗಳಲ್ಲಿ ಅವಿರತವಾಗಿ ಒಡಿಯೂರು ಸ್ವಾಮೀಜಿಗಳ ಒಂದು ಭಕ್ತರಿದ್ದಾರೆ ಅವರನ್ನು ನೆಚ್ಚಿಕೊಂಡಿದ್ದವರಿದ್ದಾರೆ ನಾವು ಪುತ್ತೂರಿನಲ್ಲಿ ಅದು ಸಹ ಒಂದು ವಿಶೇಷವಾಗಿ ಈ ತುಂಬಾ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡಿದಂತ ಸೀತರಾಮರ ಅವರನ್ನ ಅವರ ಅಧ್ಯಕ್ಷತೆಯಲ್ಲಿ ಕಾವು ಹೇಮನಾಥ್ ಶೆಟ್ರು ಮತ್ತು ಡಾಕ್ಟರ್ ಪುತ್ತುರಾಯರು ಇಬ್ಬರ ಬಗ್ಗೆ ಹೇಳಬೇಕಂತೇಳಿಲ್ಲ ಅಂದರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಅವರು ಕೈ ಹಾಕಿದ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡಿದವರು ಹಾಗೂ ಗುರುಸೇವಾ ಬಳಗದ ನಮ್ಮ ಸುಧೀರ್ ಅವರು ಹಾಗೂ ನಮ್ಮ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ನಾವೀಗ ಅವರ ಕಾಣಿಕೆ ಮಾಡುವಾಗ ಕೂಡ ನಮ್ಮ ಕೃಷ್ಣ ಎಮ್ಮ ಆಳಿಕೆ ಅವರು ಎಲ್ಲರ ನೇತೃತ್ವದಲ್ಲಿ ನಮ್ಮ ತುಂಬಾ ಜನ ಇದ್ದಾರೆ ಅರಿನಾಕ್ಷಿ ಜಯಸ್ವಿ ಇದ್ದಾರೆ ನಮ್ಮ ದಿನೇಶ್ ಜೈನ್ ಅವರು ಇದ್ದಾರೆ ಅಶೋಕ್ ರವಿ ಅವರು ಇದ್ದಾರೆ ಅಹ್ ಇವರೆಲ್ಲ ನೇತೃತ್ವದಲ್ಲಿ ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ನಾವು ಧಾರ್ಮಿಕತೆಯಲ್ಲಿ ನಮ್ಮನ್ನು ಹೇಗೆ ತೊಡಗಿಸಿಕೊಳ್ಬೇಕೆಂಬ ನೆಲೆಯಲ್ಲಿ ನಾವು ಒಂದು ಚೌಕಟ್ಟನ್ನ ಆಧರಿಸಿಕೊಂಡು ನಾವು ಇವಾಗ ವಿಸ್ತೃತವಾದಂತ ಒಂದು ಚರ್ಚೆಯನ್ನ ಮಾಡಿಕೊಂಡು ಪುತ್ತೂರಿನಿಂದ ಒಂದು ಇನ್ನೂರು ಹೊರಕಾಣಿಕೆ ವಾಹನಗಳು ಹೊರಡಬೇಕು ಎಂಬಂತ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡುತ್ತಾ ಸಾಕ್ತಾ ಇದ್ದೇವೆ ಅದರಲ್ಲಿ ನನಗೆ ಯಶಸ್ವಿ ಆಗ್ತೇವೆ ಎಂಬಂತ ಸಂಪೂರ್ಣವಾದ ಭರವಸೆ ಇದೆ ಯಾಕೆಂದ್ರೆ ಆ ಹಲವು ಪುತ್ತೂರಿನ ದಿಗ್ಗಜರು ದಿಗ್ಗಜರು ಅಂತ ಹೇಳಿದ್ರೆ ನಾವು ಸಾಮಾಜಿಕವಾಗಿ ಬಡವರಲ್ಲಿ ಮತ್ತು ಆ ಸಾಮಾಜಿಕ ಸೇವೆಯಲ್ಲಿ ದೇವರನ್ನು ಕಾಣುವಂತ ವ್ಯಕ್ತಿಗಳು ಈ ಒಂದು ಹೊರಕಾಣಿಕೆ ಸಮಿತಿಯಲ್ಲಿದ್ದಾರೆ ಆದ್ದರಿಂದ ತಾವೆಲ್ಲರೂ ಪತ್ರಿಕಾ ರಂಗದವರು ಮೀಡಿಯಾದವರು ಎಲ್ಲರೂ ನಮಗೆ ಸಂಪೂರ್ಣವಾದ ಸಹಕಾರ ಕೊಡಬೇಕು ಇದು ಕೇವಲ ಒಂದು ಸ್ಥಾನ ಮಾನ ಗೌರವದ ಪ್ರಶ್ನೆಯಾಗಿ ನಮಗೆ ಒಂದು ಹೆಸರು ಬರಬೇಕೆಂಬ ನೆಲೆಯಲ್ಲಿ ಮಾಡುವಂತಹದ್ದಲ್ಲ ಧಾರ್ಮಿಕತೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು ಇದರಲ್ಲಿ ಜಾತಿ ಮತ ಎಲ್ಲ ಭೇದ ಭಾವಗಳು ಒಂದು ಈ ಸಂದರ್ಭದಲ್ಲಾದರೂ ಒಂದು ಒಗ್ಗೂಡುವಂತಹ ಪ್ರಯತ್ನ ಆಗ್ಬೇಕೆಂಬ ನೆಲೆಯಲ್ಲಿ ಇದನ್ನ ಆಯೋಜಿಸಿದ್ದೇವೆ ಅದಕ್ಕಾಗಿ ನಾವು ನಮ್ಮೆಲ್ಲರ ಪುತ್ತೂರಿನ ಮಹಾ ಜನತೆಯ ಸಂಪೂರ್ಣ ಸಹಕಾರವನ್ನು ಕೊಡ್ತಿದ್ದೇವೆ ಅಂತೇಳಿ ಹೇಳಿ ನಮಗೆ ಈಗ ನಾವು ಹೇಮನ ಶೆಟ್ಟಿ ಅವರ ಒಂದು ತಂಡ ಸುಮಾರು ಕುಂಬ್ರದಿಂದ ಆಚೆ ಕಾವು ವಿಶ್ವರಮಂಗಿಲ ಈ ಸೈಡ್ ಎಲ್ಲ ಬಡಗನವರು ಈ ಇದರಲ್ಲಿ ಅವರು ತಮ್ಮನ್ನ ಅವರಿಗೆ ಜವಾಬ್ದಾರಿಯನ್ನ ನೀಡಿದ್ದೇವೆ ಮತ್ತೊಂದು ಈ ಸೈಡ್ ನಾವು ನಿಹಾಲ್ ಅಶೋಕ್ ರೈ ಅವರ ಅಳಿಯ ನಿಹಾಲ್ ರವರ ಒಂದು ನೇತೃತ್ವದಲ್ಲಿ ಬೆಳ್ಳಿಪಾಡಿ ಕೋಡಿಂಪಾಡಿ ಹಾಗೂ ಉಪ್ಪಿನಂಗಡಿ ಬಜತ್ತೂರು ಬನ್ನೂರು ಚಿಕ್ಕಮಡ್ನೂರು ಈ ಇದರಲ್ಲಿ ಮತ್ತು ಮೈಸಮರ್ಜಿನಿ ದೇವಸ್ಥಾನದ ಆಡಳಿತ ಸಮಿತಿಯವರ ನೇತೃತ್ವದಲ್ಲಿ ನಮ್ಮ ಶಾಸಕರು ಜನಪ್ರಿಯ ಶಾಸಕರಾದ ಅಶೋಕ್ ರೈಯವರ ಅವರ ಒಂದು ಮುನ್ಸೂಚನೆಯಂತೆ ಅಲ್ಲಿ ಒಂದು ಸಮಿತಿಯನ್ನ ಮಾಡಿದ್ದೇವೆ ಪುತ್ತೂರು ಟೌನ್ ಅಲ್ಲಿ ನಾನು ಸುರೇಶ್ ಪುತ್ರಾಯರು ನಮ್ಮ ಅಧ್ಯಕ್ಷರಾದಂತಹ ಸೀತಾರಾಮರಯ್ಯವರು ಸವಣೂರು ಸೀತಾರಾಮರಯ್ಯ ಅವರು ಅಹ್ ಈಗೆಲ್ಲ ಕೃಷ್ಣ ಎಂ ಆಡಿಕೆ ನಮ್ಮ ಸುಧೀರ್ ಅವರು ವಜ್ರಮಾತ ಇದರ ಅಧ್ಯಕ್ಷರು ನಯನಾರಯ್ಯ ಅವರು ಅರಿಣಾಕ್ಷಿಜಿ ಶೆಟ್ಟಿಯವರು ಮತ್ತು ಅಹ್ ಅಶೋಕ್ ರೈ ಹುಲಿಪಾಡಿ ಅರ್ಪಿಣಿ ಗುತ್ತವ್ರು ನವೀನ್ ಕುಲಾಲ್ ರವರು ನಮ್ಮ ಕೇಂದ್ರ ಸಮಿತಿಯ ಉಪಾಧ್ಯಕ್ಷರಾದಂತ ಗೋಪಿನಾಥ್ ಶೆಟ್ಟಿ ಅವರು ಹಾಗೆ ಹತ್ತು ಹಲವು ಅಂದ್ರೆ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಒಬ್ಬರನ್ನ ಕರೆದು ಸೇರಿಸುವುದಲ್ಲ ನಾವಾಗಿ ಸೇರುವಂತ ಒಂದು ವ್ಯವಸ್ಥೆ ಇದ್ರಲ್ಲಿ ನಡೆದಿದೆ ಮಾಲಿಂಗೇಶ್ವರನ ಈ ಮಣ್ಣಿನಲ್ಲಿ ಮಾಲಿಂಗೇಶ್ವರನ ಅಂಗಳದಿಂದ ಹೊರಡುವಂತ ಈ ಹೊರಕಾಣಿಕೆ ಒಂದು ತುಳುನಾಡ ಜಾತ್ರೆ ಒಂದು ಯಶಸ್ವಿಯಾಗುವಂತ ಎಲ್ಲಾ ಮುನ್ಸೂಚನೆಗಳು ಇದರಲ್ಲಿ ಇದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೆ ನಮ್ಮ ಕಾವು ಹೇಮನ ಸೆಟ್ಟಿದ್ದಾರೆ ಇಲ್ಲ ನಾವು ಪುತ್ತೂರಿನಿಂದ ಹೊರಟ್ರೆ ನಮ್ಮಲ್ಲಿ ನೂರು ನೂರ ಮೂವತ್ತು ಇವು ವಾಹನಗಳಿಂದ ಹೆಚ್ಚಿನ ವಾಹನ ಖಂಡಿತವಾಗಿ ಈ ಹೊರ ಕಾಣಿಕೆಯಲ್ಲಿ ಭಾಗವಹಿಸುತ್ತದೆ ಮತ್ತು ಪ್ರತಿ ಒಂದು ವಾಹನದಲ್ಲಿ ಮೂವತ್ತು ಕೆಜಿಗಿಂತ ಹೆಚ್ಚಿನ ಅಕ್ಕಿ ಇರ್ತದೆ ಅನ್ನದಾನಕ್ಕೆ ಪ್ರಾಮುಖ್ಯತೆ ಕೊಡುವ ನಿಟ್ಟಿನಲ್ಲಿ ನಾವು ಸುಮಾರು ನನ್ನ ಲೆಕ್ಕದಲ್ಲಿ ಮೂವತ್ತರಿಂದ ನಲವತ್ತೈವತ್ತು ಕ್ವಿಂಟಲ್ ಅಕ್ಕಿ ವರೆಗೆ ನಾವು ಸಂಗ್ರಹಣೆ ಮಾಡುವ ಗುರಿಯನ್ನ ಇಟ್ಟುಕೊಂಡಿದ್ದೇವೆ ಹಾಗೆಯೇ ನಾವು ಹೇಳಿದ್ದೇವೆ ಎಂತ ಅಂತ ಹೇಳಿದರೆ ಯಾವ ವಾಹನ ಸಾಗಬಹುದು ನೀವು ಒಂದ್ ಕೆಜಿ ಬೆಲ್ಲ ತನ್ನಿ ಒಂದ್ ಕೆಜಿ ಬೇಳೆ ತನ್ನಿ ಯಾವುದೇ ಆಗ್ಬಹುದು ತುಳುನಾಡ ಜಾತ್ರೆ ಯಶಸ್ವಿ ಆಗ್ಬೇಕು ಎಂಬಂತ ನಿಟ್ಟಿನಲ್ಲಿ ಪುತ್ತೂರಿಂದ ಹೊರಟ್ರೆ ಸೀದಾ ನಾವು ವಿಟ್ಲ ಆಗಿ ಕನ್ಯಾನಾಗಿ ಹೊಡೆಯೋದು ನಾವು ಹತ್ತುವರೆ ಹತ್ತುವರೆ ಗಂಟೆಗೆ ಹೊರಡ್ತೇವೆ ನಾವಿಲ್ಲಿ ನಮ್ಮೆಲ್ಲ ಈ ಟೀಮಿನ ಆ ಬಂಧುಗಳಲ್ಲಿ ಸಂಬಂಧಿಕರಲ್ಲಿ ಹಾಗೂ ಸ್ನೇಹಿತರಲ್ಲಿ ನಮ್ಮದೊಂದು ವಿಜ್ಞಾಪನೆ ಅಂತ ಅಂದ್ರೆ ನಮಗೆ ಹದ್ನಾ ಹದ್ನಾರನೇ ತಾರೀಕು ಹತ್ತುವರೆ ಗಂಟೆಯಿಂದ ಎರಡು ಗಂಟೆವರೆಗೆ ತಮ್ಮ ಸಮಯವನ್ನು ನಮಗೆ ಕೊಡಬೇಕು ಅಂತ ಇದರಲ್ಲಿ ತಾವು ತಪ್ಪದೆ ಭಾಗವಹಿಸಬೇಕು ಅಂತ ಹೇಳಿ ನಮ್ಮ ಸಂಬಂಧಕ್ಕೆ ಒಂದು ಬೆಲೆ ಬರ್ತದೆ ಸ್ನೇಹ ಸ್ನೇಹಕ್ಕೆ ಒಂದು ಬೆಲೆ ಬರ್ತದೆ ಮತ್ತು ತುಳುನಾಡಿನ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಒಂದು ಬೆಲೆ ಬರ್ತದೆ ಎಂಬ ನಿಟ್ಟಿನಲ್ಲಿ ನಾವು ಕಾರ್ಯಾಚರಣೆ ಮಾಡ್ತೇವೆನಲ್ಲಿ ನಾವು ನಡೆಯುತ್ತಿರುವ ಈ ಒಂದು ಭವ್ಯ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಡೆಯುತ್ತಿರುವಂತಹ ಹಸಿರುವಾಣಿ ವಾಣಿ ಸಮರ್ಪಣೆ ಕಾರ್ಯಕ್ರಮ ಸಮರ್ಪಣೆ ಪುತ್ತೂರಿನ ಶ್ರೀ ಮಾಲೀಕೇಶ್ವರ ದೇವಸ್ಥಾನದ ಪುತ್ತೂರಿನ ಸಮಸ್ತ ಹಿಂದೂ ಬಾಂಧವರಲ್ಲಿ ನಮ್ಮ ವಿನಂತಿಯನ್ನು ಹೇಳಿದರೆ ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಈ ಹೊರೆ ಸಮರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಬೇಕು ಅಂತ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇವೆ ಮುಖ್ಯವಾಗಿ ನಾವು ಈ ಸಮಯದಲ್ಲಿ ಧನ ಸಹಾಯಕ ಜಾಸ್ತಿ ಹಸಿರು ವಾಣಿ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇದ್ದೇವೆ ಆದ್ರಿಂದ ತಾವೆಲ್ಲರೂ ತಮ್ಮ ಶಕ್ತಾನುಸಾರ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಸುರಸ್ತುಗಳನ್ನು ನೀಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಇದೆ ತಮಿಳುನಾಡ ಜಾತ್ರೆ ಜಾತ್ರೆಯ ಕಾರ್ಯಕ್ರಮ ಈಗಾಗಲೇ ಜಿಲ್ಲಾ ಸಮಿತಿಯ ವತಿಯಿಂದ ಬಹಳಷ್ಟು ಅದ್ದೂರಿಯಾಗಿ ಕ್ಷೇತ್ರದಲ್ಲಿ ಹುಡಿಯೂರು ಕ್ಷೇತ್ರದಲ್ಲಿ ನಡೆಯಲಿಕ್ಕಿದೆ ಅದರ ಪ್ರಯುಕ್ತ ಇವತ್ತು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ ಪುತ್ತೂರು ಇವತ್ತು ಬಹಳ ಕೇಂದ್ರ ಬಂಟ್ವಾಳಕ್ಕಿಂತಲೂ ಪುತ್ತೂರಿಗೆ ಇವತ್ತು ಭಾಳ ಪ್ರಾಮುಖ್ಯತೆ ಕ್ಷೇತ್ರದಿಂದ ಇದೆ ಸ್ವಾಮೀಜಿಯವರ ಕಡೆಯಿಂದ ಇದೆ ಈ ಭಾಗದಲ್ಲಿರುವಷ್ಟು ಭಕ್ತರುಗಳು ಯಾವುದೇ ಭಾಗದಲ್ಲಿ ಇಲ್ಲ ಅಂತ ಹೇಳುವಂಥದ್ದು ಮತ್ತು ಇಲ್ಲಿರುವಂಥ ಸಮಿತಿಗಳು ಸೇವಾ ಸಮಿತಿಗಳೆಲ್ಲ ಪುತ್ತೂರನ್ನು ಹೆಚ್ಚು ಸ್ವಾಮೀಜಿಗಳು ಮೆಚ್ಚಿಕೊಂಡಿರುವುದರಿಂದ ಈ ಭಾಗದಿಂದ ಬಹಳಷ್ಟು ಭಕ್ತರು ಕ್ಷೇತ್ರದ ಭಕ್ತರು ಈ ಭಾಗದಲ್ಲಿದೆ ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪೂರಕವಾಗಿ ಹಸಿರುವಾಣಿ ಹೊರೆ ಕಾಣಿಕೆಗೆ ಪುತ್ತೂರು ಭಾಗದಲ್ಲಿ ಬಹಳ ಮಹತ್ವವನ್ನು ಕೊಡಲಾಗಿದೆ ಎಂದು ಹೇಳುವಂಥದ್ದು ಇಲ್ಲಿ ಬಹಳ ಪ್ರಾಮುಖ್ಯವಾದ ವಿಚಾರ ಅದಕ್ಕಾಗಿ ಇವತ್ತು ಒಂದು ಸಮಿತಿಯನ್ನು ಬೇರೆ ರಚನೆ ಮಾಡಿಕೊಂಡು ನಮ್ಮ ನೆಲಿಕಟ್ಟೆ ಜಗದೀಶ್ ಶೆಟ್ಟಿಯವರು ಒಟ್ಟು ಇದರ ಜವಾಬ್ದಾರಿಯನ್ನು ಜಿಲ್ಲಾ ಮಟ್ಟದಲ್ಲಿ ತಗೊಳ್ಳುವ ಬದಲು ಜೊತೆಯಾಗಿ ಇವತ್ತು ಪುತ್ತೂರಿನ ಈ ಒಂದು ಹೊರೆ ಕಾಣಿಕೆಗೆ ಹೆಚ್ಚು ಒತ್ತು ಕೊಟ್ಟಿರುವಂಥದ್ದು ಅಲ್ಲಿಯ ಕಾರ್ಯಕ್ರಮದ ಬಗ್ಗೆ ಒಂದು ಬೇರೆ ಸಂಘಟನೆ ಆಗ್ತಾ ಇದೆ ಆದರೆ ಪುತ್ತೂರಿನಿಂದ ಪ್ರಾಮುಖ್ಯ ಏನು ಅಂತ ಹೇಳಿದ್ರೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸುವ ಜೊತೆಯಾಗಿ ಅದಕ್ಕೆ ಪೂರಕವಾಗಿರುವಂಥ ಕಾಣಿಕೆಯಲ್ಲಿ ನಮ್ಮ ಈ ಭಾಗದ ಜನರ ಸಹಕಾರ ಯಾವ ರೀತಿ ಇದೆ ನಾವು ಯಾವ ರೀತಿ ಅದರಲ್ಲಿ ಭಾಗವಹಿಸ್ತೇವೆ ಅದು ಹದಿನೇಳು ಹದಿನೆಂಟಕ್ಕೆ ಹದಿನೆಂಟು ಹತ್ತೊಂಬತ್ತಕ್ಕೆ ಕಾರ್ಯಕ್ರಮ ಆದರೆ ಇವತ್ತು ಹದಿನಾರನೇ ತಾರೀಕಿಗೆ ಇಲ್ಲಿಂದ ಹೊರಕಾಣಿಕೆ ಹೋಗುವಂಥ ಒಂದು ಪೂರ್ವ ತಯಾರಿಯಾಗಿ ಇವತ್ತು ಭಾಳ ಒಳ್ಳೆಯ ವ್ಯವಸ್ಥೆ ಇವತ್ತು ಪುತ್ತೂರಿನಲ್ಲಿ ನಡೆಸಲಾಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಅನೇಕ ಮಂದಿಯ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಇವತ್ತು ಏಳು ವಲಯಗಳಾಗಿ ಅದನ್ನು ವಿಭಾಗ ಮಾಡಿಕೊಂಡು ಆ ಏಳು ವಿಭಾಗಕ್ಕೂ ಅದಕ್ಕೊಂದು ಮೇಲುಸ್ತುವಾರಿಯಾಗಿ ಬೇರೆ ಬೇರೆ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಮೂಲಕ ಆದಷ್ಟು ಗರಿಷ್ಠ ಸಂಖ್ಯೆಯಲ್ಲಿ ಆ ಒಂದು ಹಸಿರುವಾಣಿಯಲ್ಲಿ ಭಾಗವಹಿಸುವಂಥದ್ದು ಮತ್ತು ಪ್ರತಿ ಮನೆಯಿಂದ ಈಗ ಭಕ್ತರಿಗೆ ಆ ಕ್ಷೇತ್ರದ ಅನೇಕ ಮಂದಿ ಅಭಿಮಾನಿಗಳು ವಿಷಯಗಳು ಮತ್ತು ಈಗಾಗಲೇ ಬೇರೆ ಬೇರೆ ಸೇವಾ ಬಳಗದಲ್ಲಿರುವಂಥವರೆಲ್ಲರೂ ಈ ಒಂದು ಹಸಿರುವಾಣಿಯ ಮೂಲಕ ತಮ್ಮನ್ನು ತಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳುವ ವಿನಂತಿಯನ್ನು ನಾವು ಇವತ್ತು ಭಾಳ ಮುಖ್ಯವಾಗಿ ಮಾಡ್ತಾ ಇದ್ದೇವೆ ಎಲ್ಲರನ್ನು ನಮಗೆ ಸಂಪರ್ಕ ಮಾಡಲು ಸ್ವಲ್ಪ ತುಂಬ ಕಷ್ಟ ಆಗ್ಬೋದು ಎಲ್ಲರನ್ನೂ ಸಂಪರ್ಕ ಮಾಡಲಿಕ್ಕೆ ಆದರೆ ಕ್ಷೇತ್ರದ ಈಗಿನ ಚಟುವಟಿಕೆಗಳು ಅದು ತುಳು ಭಾಷೆಗೆ ಭಾಳ ಸ್ವಾಮೀಜಿಯವರ ಹೊತ್ತು ಕೊಡುವಂಥದ್ದು ಮತ್ತು ಉಳಿದ ಬೇರೆ ಬೇರೆ ಇವತ್ತು ಸೇವಾ ಚಟುವಟಿಕೆಗಳು ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಒಂದು ರೀತಿಯ ದೊಡ್ಡ ಆಂದೋಲನವೇ ಇವತ್ತು ಒಡಿಯೂರು ಕ್ಷೇತ್ರದ ವತಿಯಿಂದ ನಡೀತಾ ಇದೆ ಸ್ವಾಮೀಜಿಯರ ವತಿಯಿಂದ ಹಾಗೆ ಇರುವಾಗ ಇಂಥ ಕಾರ್ಯಕ್ರಮದಲ್ಲಿ ಪುತ್ತೂರು ಈ ಭಾಗದಿಂದ ಹೆಚ್ಚು ದೊಡ್ಡ ಮಟ್ಟದ ಹೊರೆ ಕಾಣಿಕೆಯ ಸಂಗ್ರಹದೊಂದಿಗೆ ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಪೂರ್ಣ ಸಹಕಾರವನ್ನು ಕೊಡಬೇಕಾಗಿದೆ ಹಾಗಾಗಿ ಹದಿನಾರನೇ ತಾರೀಕಿನ ಕಾಣಿಕೆಯ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು ಅಂತಿದ್ರೆ ಈ ಭಾಗದ ಎಲ್ಲ ಜನಸಾಮಾನ್ಯರ ಹಿಂದೂ ಭಗವದ್ ಭಕ್ತರ ಕ್ಷೇತ್ರದ ಎಲ್ಲ ಕ್ಷೇತ್ರಕ್ಕೆ ಈ ಮೊದಲು ಭೇಟಿ ಕೊಟ್ಟಂತ ಮತ್ತು ಈ ಸ್ವಾಮೀಜಿ ಅವರ ಬಗ್ಗೆ ತಿಳ್ಕೊಂಡಂತವರ ಎಲ್ಲ ಸಹಕಾರವನ್ನು ನಾವು ಈ ಸಮಿತಿಯ ವತಿಯಿಂದ ನಾವು ಕೇಳಿಕೊಳ್ತಾ ಇದ್ದೇವೆ ಹಾಗಾಗಿ ಇವತ್ತು ಜಗಣ್ಣ ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ತೀರ್ಮಾನ ಮಾಡಿದ ನಮ್ಮ ಎಲ್ಲ ಸಮಿತಿ ತೀರ್ಮಾನ ಮಾಡಿದ ಪ್ರಕಾರ ಪುತ್ತೂರಿನಿಂದ ಹೋಗುವಂತ ಹೊರ ಕಾಣಿಕೆ ಇನ್ನೊಂದು ತಾಲೂಕಿನಲ್ಲಿ ಇಷ್ಟು ಖಂಡಿತವಾಗಿ ಇಲ್ಲ ಅಂತ ಹೇಳುವಂಥದ್ದು ನೂರಕ್ಕೆ ನೂರು ಸತ್ಯ ಯಾಕಂದ್ರೆ ಅತ್ಯಂತ ಅತ್ತೂರಿಯಾಗಿ ಅದು ನೂರು ನೂರೈವತ್ತು ವಾಹನಗಳ ದೊಡ್ಡ ಒಂದು ಜಾತ್ರೆ ಪ್ರತಿ ಒಂದು ವಾಹನದಲ್ಲೂ ಹೊರೆ ಕಾಣಿಕೆಯ ಸಂಗ್ರಹ ಈಗಾಗಲೇ ನಾವು ನಮ್ಮ ಊರು ಮೂರು ಮೂಡನೂರು ಈಶ್ವರಮಂಗಲ ತಾವು ಅರಿಯ ಮಾಡೂರು ಕುಳಿತಿಗೆ ಆ ಭಾಗದಿಂದ ಬಹಳ ಆ ಭಾಗದಲ್ಲಿ ಸೇವಾ ಸಂಘ ಅದರ ಚಟುವಟಿಕೆಗಳು ಬಹಳ ನಡೀತಾ ಇದೆ ಈಶ್ವರಮಂಗಲದಲ್ಲಿ ದೊಡ್ಡ ಒಂದು ಸಂಘಟನೆ ಇದೆ ಮತ್ತು ನಮ್ಮ ನಮ್ಮೂರಿನಲ್ಲಿ ಈ ಈ ಭಾಗದಲ್ಲೂ ಸಹ ದೊಡ್ಡ ಮಟ್ಟದ ಹಸಿರುವಾಣಿಯ ಸಂಗ್ರಹ ಎಲ್ಲರನ್ನು ನಾವು ಈ ಮೊದಲಿನ ದಿನಗಳಲ್ಲೂ ಸಹ ನಾವು ಅವರನ್ನು ಸಂಘಟಿಸ್ತಾ ಇದ್ದೆವು ಈಗ ಮತ್ತದಕ್ಕೆ ಪೂರಕವಾಗಿ ಈ ವರ್ಷ ಒಂದು ವಿಶೇಷವಾಗಿ ಸಂಘಟಿಸುವಂಥ ಕೆಲಸ ಕಾರ್ಯಗಳಾಗ್ತಾ ಇದೆ ಈ ಭಾಗದಿಂದ ಕಿಯೂರು ಕೆದಂಬಾಡಿ ಈ ಭಾಗದಿಂದಲೂ ಬಹಳ ಜನ ಇದ್ದಾರೆ ಜೊತೆಗೆ ಸರ್ವೆ ಮುಂದೂರು ಈ ಭಾಗದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಎಲ್ಲ ಭಾಗದಲ್ಲಿ ನಾವೀಗ ಪುತ್ತೂರಿನ ಈ ಭಾಗದ ಹೆಚ್ಚಿನ ಮನೆಗಳಿಂದ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಹಸಿರುವಾಣಿಗೆ ಸಹಾಯವನ್ನು ಮಾಡುವುದರ ಮೂಲಕ ಅದರಲ್ಲೆಲ್ಲ ನಾವು ತೊಡಗಿಸಿಕೊಳ್ಳುವುದರ ಮೂಲಕ ನಾವೆಲ್ಲರೂ ಸೇರಿದರೆ ಇದು ಬಹಳ ಯಶಸ್ವಿಯಾಗ ಮತ್ತೆ ಜಗದೀಶ್ ಶೆಟ್ಟಿ ಅವರು ಇಂಥ ಕಾರ್ಯಕ್ರಮದಲ್ಲಿ ಯಾವಾಗಲೂ ಯಶಸ್ವಿ ಅಂತ ಹೇಳುವಂಥದ್ದು ನಮಗೆ ಅಲ್ರಿಗೂ ಗೊತ್ತಿರುವಂಥದ್ದು ಸಂಘಟನೆಯಲ್ಲಿ ಆ ಯಾವುದೇ ಹಸಿರವಾಣಿ ಇರಬಹುದು ಅಥವಾ ಯಾವುದೇ ಮೆರವಣಿಗೆ ಇರಬಹುದು ಇದರಲ್ಲೆಲ್ಲ ಅವ್ರಿಗೆ ಯಾವ ರೀತಿ ಸಂಘಟನೆ ಮಾಡಬೇಕು ಅಂತ ಹೇಳುವಂಥದ್ದು ಗೊತ್ತಿದೆ ಅದಕ್ಕಾಗಿ ಇವತ್ತು ಸಿಕ್ರಾಮ್ ಅವರನ್ನು ಸೇರಿಸಿಕೊಂಡು ನಮ್ಮನ್ನೆಲ್ಲ ಸೇರಿಸಿಕೊಂಡು ನಾವು ಜಗದೀಶ್ ಒಂದು ಕಡೆ ಸ್ವಾಮೀಜಿಯವರ ಭಕ್ತರಾಗಿ ಆ ಕ್ಷೇತ್ರದ ಬಗ್ಗೆ ಅಭಿಮಾನ ಇರುವವರಾದ್ರೆ ಇನ್ನೊಂದು ಕಡೆ ಜಗದೀಶ್ ಶೆಟ್ಟರು ಹೊರಟ್ರೆ ಅದರಿಂದ ನಾವೆಲ್ಲ ನಿಲ್ಲಲೇಬೇಕಾಗಿದೆ ಬೇಕಾಗಿದೆ ಯಾಕಂತ ಹೇಳಿದ್ರೆ ಅವರು ಯಾವರಿಗೂ ಎಲ್ರಿಗೂ ಯಾವಾಗ್ಲೂ ಬೇಕಾಗುವುದಾಗಿರುವ ಕಾರಣ ಈ ಹೊರಕಾಣಿಕೆಯ ಒಂದು ವ್ಯವಸ್ಥೆ ಅತ್ಯಂತ ಒಳ್ಳೆ ರೀತಿಯಲ್ಲಾಗಿದೆ ಮಾಧ್ಯಮ ಮಿತ್ರರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಇದಕ್ಕೆ ಪೂರಕವಾಗಿ ಈ ಒಂದು ಹಸಿರುವಾಣಿ ಅತ್ಯಂತ ಅದ್ದೂರಿಯಾಗಿ ನಡೆಯುವ ರೀತಿಯಲ್ಲಿ ಎಲ್ಲರ ಸಹಕಾರ ಸಿಗುವ ನಿಟ್ಟಿನಲ್ಲಿ ಈ ಎಲ್ಲ ಅದರ ಹೆಚ್ಚಿನ ವಿಚಾರಗಳು ನಲ್ಲಿ ಇದೆ ಹಾಗಾಗಿ ಈ ಹಸಿರುವಾಣಿಯ ವಾಣಿಯ ಹೊರಕಾಣಿಕೆಯ ಸಮರ್ಪಣೆ ಪುತ್ತೂರಿನಿಂದ ಜಿಲ್ಲೆಯಲ್ಲೇ ಪ್ರಥಮ ಅದಕ್ಕೆ ಸ್ಥಾನಮಾನ ಅಂತಲ್ಲ ಪ್ರಥಮ ರೀತಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆದಿದೆ ಅಂತ ಹೇಳುವ ರೀತಿಯಲ್ಲಿ ತಮ್ಮ ಕಡೆಯಿಂದಲೂ ಅದಕ್ಕೆ ಸಹಕಾರ ಬೇಕು ಅಂತ ಹೇಳಿ ಕೊಟ್ಟು ಈ ಕಾರ್ಯಕ್ರಮದ ಯಶಸ್ಸಿಗೆ ಹದಿನಾರು ಗದ್ದೆಯಲ್ಲಿ ಕಾರ್ಯಾಲಯವನ್ನ ತೆರೀತೇವೆ ಎಲ್ರಿಗೂ ತಾಲೂಕಿನಾದ್ಯಂತ ಎಲ್ರಿಗೂ ಅವರ ಕಾಣಿಕೆಯನ್ನ ಅಲ್ಲಿ ಬಂದು ಸಮರ್ಪಣೆ ಮಾಡಲಿಕ್ಕೆ ಮುಕ್ತವಾಗಿ ಅವಕಾಶ ಇದೆ ಹೌದು ಪ್ರಥ ಬೀದಿ ಹತ್ರ ಕಾರ್ಯಾಲಯ ಉದ್ಘಾಟನೆ ಮಾಡ್ತೇವೆ ಅದರ ಉದ್ಘಾಟನೆಯನ್ನ ಡಿಸಿಸಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಶಶಿಕುಮಾರ್ ಹಾಗೂ ನಿಹಾಲ್ ಶೆಟ್ಟಿ ಅವರು ಉದ್ಘಾಟನೆಯನ್ನು ಮಾಡ್ತಾರೆ ಅದರೊಟ್ಟಿಗೆ ನಾವು ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕಿನಂದು ದರ್ಬೆಯಿಂದ ಗೋಳುವಾರ ತನಕ ಹೊರಕಾಣಿಕೆ ಸಂಗ್ರಹ ಮಾಡುವಂಥ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಅದರಲ್ಲೂ ಸಹಕಾರ ಕೊಡಬೇಕಂತ ತಾಲೂಕಿನಾದ್ಯಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ ಮದುವೆ ನಿಶ್ಚಿತಾರ್ಥ ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಐವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ ಎಸಿ ನಾನ್ ಎಸಿ ಬ್ಯಾಂಕ್ವೆಟ್ ಹಾಲ್ ಮತ್ತು ಡೈನಿಂಗ್ ಹಾಲ್ ವಿಶಾಲವಾದ ವಾಹನ ಪಾರ್ಕಿಂಗ್ ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣಕಲಾ ಮಂದಿರ ಮುಖ್ಯ ರಸ್ತೆ ಪುತ್ತೂರು ಏಟ್ ತ್ರೀ ಒನ್ ಡಬಲ್ ಝೀರೋ ನೈನ್ ಒನ್ ತ್ರೀ ಸೆವೆನ್ ಸಿಕ್ಸ್ ನೈನ್ ಡಬಲ್ ಫೋರ್ ಏಟ್ ಒನ್ ಟೂ ಝೀರೋ ತ್ರೀ ಒನ್ ಫೈವ್ ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ